ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಕಾವ್ಯ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ದಿನ ನಾನು ಅನ್ನದ ಜೊತೆ, ಮುದ್ದೆ ಜೊತೆ, ಚಪಾತಿ ಜೊತೆ ಹೊಂದ್ಕೊಳೋ ಹಾಗೆ ಹೀರೆಕಾಯಿರು ಹೀರೆಕಾಯಿ ಬಳಸ್ಕೊಂಡು ಈ ಥರ ಒಂದು ಹೀರೆಕಾಯಿ ತೇವ ಸಾಂಬಾರು ಹೇಗೆ ಮಾಡೋದು ತೋರಿಸ್ಕೊಡ್ತೀನಿ. ತುಂಬ ರುಚಿಯಾಗಿರುತ್ತೆ, ಸಿಂಪಲಾಗಿ ಮಾಡ್ಕೋಬೋದು. ನೋಡಿ ಯಾವ ರೀತಿ ಮಾಡಬೇಕು ಮತ್ತು ಬೇಕಾದ ಪದಾರ್ಥ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಹೀಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮೇಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ, ಲೈಕು ಶೇರು ಕಮೆಂಟ್ ಮಾಡೋದು ಮರಿಬೇಡಿ. ಈಗ ಬನ್ನಿ ಯಾವ ರೀತಿ ಮಾಡ್ಕೋಬೇಕಂತ ತೋರಿಸ್ಕೊಡ್ತೀನಿ. ನೀ ಮಾಡೋ ವಿಧಾನ ಮತ್ತು ಬೇಕಾದ ಪದಾರ್ಥ ತೋರಿಸ್ಕೊಡ್ತೀನಿ. ನಾನು ನೋಡಿ ಒಂದು ಹೀರೆಕಾಯಿನ ತೊಗೊಂಡಿದ್ದೀನಿ. ನೀಟಾಗಿ ಮೇಲಿರೋ ಸಿಪ್ಪೆಲ್ಲ ತೆಗೆದು ಮತ್ತು ಈ ಥರ ಸ ಚಿಕ್ಕ ಸೈಜಲ್ಲಿ ಕಟ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಒಂದು ಹೀರೆಕಾಯಿನ, ದೊಡ್ಡ ಹೀರೆಕಾಯಿದು. ಸ್ವಲ್ಪ ಅರ್ಧ ಬೌಲ್ ಆಗೋಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಸ್ವಲ್ಪ ಕಾಲು ಬೌಲ್ ಆಗೋಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಇದು ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಕರಿಬೇವು, ಸಾಸಿವೆ, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು. ಇದು ಹೀರೆಕಾಯಿ ಹೀರೆಕಾಯಿ ಮೆಣಸಿನ್ಕಾಯಿಗೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಅರ್ಧ ಈರುಳ್ಳಿ ಒಗ್ಗರಣೆಗೆ ತೊಗೊಂಡಿದ್ದೀನಿ, ಅರ್ಧ ಈರುಳ್ಳಿ ಸಾಂಬಾರಿಗೆ ತೊಗೊಂಡಿದ್ದೀನಿ. ಒಂದು ನಾಲ್ಕು ಮೆಣಸನ್ನ ಈ ಥರ ಉದ್ದಗೆ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಜೀರಿಗೆ, ಒಂದು ಸ್ಪೂನ್ ಆಗೋಷ್ಟು ಸಾಂಬಾರು ಪೌಡರ್ ತೊಗೊಂಡಿದ್ದೀನಿ. ಮತ್ತು ಎರಡು ಟೊಮೊಟೊನ ಸಣ್ಣದಾಗಿ ಹಚ್ಕೊಂಡು ತೊಗೊಳ್ಳಿ. ಹಾಗೆ ಸ್ವಲ್ಪ ನೋಡಿ ಒಂದು ಸ್ಪೂನ್ ಆಗೋ ಚಿಕ್ಕ ಸ್ಪೂನ್ ಆಗೋಷ್ಟು ಅರಿಶಿನ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಹೇಗೆ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಈಗ ನಾವು ಹೆಸರುಬೇಳೆ ಮತ್ತು ತೊಗರಿಬೇಳೆ ತೊಗೊಂಡಿದ್ದಲ್ಲ, ಅದನ್ನ ಒಂದು ಕುಕ್ಕರ್ಗೆ ನೀವು ಯಾವುದ್ರಲ್ಲಿ ಸಾಂಬಾರು ಮಾಡ್ಕೊತೀರೋ ಅದರಲ್ಲಿ ಈ ಥರ ಅಟ್ ಮಾಡ್ಕೊಳ್ಳಿ. ಈಗ ಇದು ನೀಟಾಗಿ ಇದನ್ನ ವಾಶ್ ಮಾಡ್ಕೊಬರ್ತೀನಿ ನೋಡಿ. ಈಗ ನಾನು ನೋಡಿ ಕುಕ್ಕರ್ಗೆ ಬೇಳೆನ ವಾಶ್ ಮಾಡಿ ತೊಗೊಂಡು, ನೀವು ಯಾವುದೇ ಅಡುಗೆ ಆಗಲಿ ವಾಶ್ ಮಾಡ್ದಿರ ಮಾತ್ರ ಏನೂ ಆ್ಯಡ್ ಮಾಡ್ಕೊಬಾರ್ದು. ಬೇಳೆಗಳೆಲ್ಲ ವಾಶ್ ಮಾಡಿ ನೀವು ಅಡುಗೆ ಮಾಡ್ಕೋಬೇಕು. ಈಗ ನಾನು ಹೀರೆಕಾಯಿನ ನೀಟಾಗಿ ತೊಳ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊತೀನಿ. ಹಾಗೆ ಟೊಮೊಟೊ ತೊಗೊಂಡಿದ್ದೆಲ್ಲ ಎರಡು ಟೊಮೊಟೊ, ಅದನ್ನು ಸೇರಿಸ್ಕೊತೀನಿ. ನೋಡಿ ಅರಿಶಿನ ಪೌಡರು ಮತ್ತು ಈರುಳ್ಳಿ ಮತ್ತು ಹಸಿಮೆಣಸು ತೊಗೊಂಡಿದ್ದೆಲ್ಲ ಅದನ್ನು ಸೇರಿಸ್ಕೊತೀನಿ. ಹಾಗೆ ಜೀರಿಗೆ ಮತ್ತು ಒಂದು ಸ್ಪೂನ್ ಸಾಂಬಾರು ಪೌಡರ್ ತೊಗೊಂಡಿದ್ದೆಲ್ಲ ಅದನ್ನು ಸೇರಿಸ್ಕೊತೀನಿ. ಬೆಳ್ಳುಳ್ಳಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ ನಾನು. ಈಗ ನೀರು ಸೇರಿಸ್ಕೊತೀನಿ. ನೋಡಿ ನೀರು ಎಷ್ಟು ಅಳತೆ ಬೇಕು ಅಂದರೆ ನೋಡಿ ನಾವು ಈ ಬೇಳೆ ಮತ್ತು ತರಕಾರಿ ಹೀರೆಕಾಯಿ ಎಲ್ಲ ಬಳಸ್ಕೊಂಡಿದ್ರಲ್ಲ, ಅದು ನೋಡಿ ಎಷ್ಟು ಮುಣಗೋ ಅಷ್ಟು ನೀರು ಸೇರಿಸ್ಕೊಂಡ್ರೆ ಸಾಕು ನಮಗೆ. ಈಗ ನಾನು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು ಟೂ ವಿಸಿಲ್ ಇಲ್ಲಾಂದರೆ ಮೂರು ವಿಸಿಲ್ ಬಿಟ್ಕೊತೀನಿ. ಯಾಕಂದರೆ ನಮಗೆ ಬೇಳೆ ಸ್ವಲ್ಪ ಸಾಫ್ಟಾಗಿ ಬೇಯಬೇಕು. ಅದರಿಂದ ನೋಡಿ ಇಷ್ಟು ನೀರಾದರೆ ಸಾಕು ನಮಗೆ. ನೋಡಿ ತರಕಾರಿ ಕಾಣಿಸ್ಬೇಕು, ಹೀರೆಕಾಯಿ ಅದೆಲ್ಲ ನೋಡಿ ಇಷ್ಟು ನೀರಾದರೆ ಸಾಕು. ಈಗ ನಾನು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ನಾನು ಎರಡು ವಿಸಿಲ್ ಬಿಟ್ಕೊತೀನಿ ಸಾಕು. ಈಗ ಇದು ಎರಡು ವಿಸಿಲ್ ಬರಲಿ. ವಿಸಿಲ್ ಬಂದು ಕುಕ್ಕರ್ ತಣ್ಣಗಾಗಿದೆ. ಈಗ ನೋಡೋಣ. ನೋಡಿ ಹೀರೆಕಾಯಿ ಮತ್ತು ಬೇಳೆ ಮಸ್ಗಾಯಿ ರೆಡಿಯಾಗಿದೆ ನೋಡಿ. ನೋಡಿ ನಮಗೆ ಎಷ್ಟು ತಿಕ್ನೆಸ್ ಆಗಿ ನೋಡಿ, ನೀರು ನಾವು ಎಷ್ಟು ಹಾಕ್ಕೋಬೇಕಂತ ಹೇಳಿನ ಅಷ್ಟು ನೀರು ಹಾಕ್ಕೊಂಡ್ರೆ ನಮಗೆ ತಿಕ್ನೆಸ್ ತುಂಬ ಚೆನ್ನಾಗಿರುತ್ತೆ. ಈಗ ನಾನೀಗ ಸ್ಟವ್ ಆನ್ ಮಾಡಿಕೊಂಡು ನೋಡಿ, ನಾವು ಪಾಮ್ ಬೇಕು ಮತ್ತು ಮಸಿ ಬೇಕಂತೇನಿಲ್ಲ. ನಾವು ನೋಡಿ ಬೇಳೆ ಎಲ್ಲ ಸಾಫ್ಟಾಗಿ ಬೆಂದ್ಬಿಟ್ಟಿದೆ. ಈಗ ಇದನ್ನ ಲೋ ಫ್ಲೇಮಲ್ಲಿ ಇದನ್ನ ಕುದಿಸ್ಕೊತೀನಿ. ಕುದಿಯೋಷ್ಟರಲ್ಲಿ ಒಗ್ಗರಣೆ ಹಾಕ್ಕೊಳ್ಳೋಣ ನಾವು. ನೋಡಿ ಈ ಕಡೆ ಕುದಿಯೋಕೆ ಇಟ್ಕೊಂಡಿದ್ದೀನಿ. ನೋಡಿ ಚಪಾತಿಗೆ, ಪೂರಿಗೆ, ಅನ್ನದ ಜೊತೆ, ಮುದ್ದೆ ಜೊತೆ ಸೂಪರಾಗಿರುತ್ತೆ ಈ ಹೀರೆಕಾಯಿ ತೇವ. ನೋಡಿ ಹೀರೆಕಾಯಿ ಮಸ್ಗಾಯಿ. ಈಗ ಇದು ಕುದೀಲಿ, ನಾವು ಇಷ್ಟರಲ್ಲೇ ಒಗ್ಗರಣೆ ಸೇರಿಸ್ಕೊಳ್ಳೋಣ. ಬಿಸಿ ಬಿಸಿ ಅನ್ನದ ಜೊತೆ ತುಪ್ಪ ಹಾಕ್ಕೊಡ್ತೀನಿ, ಸೂಪರಾಗಿರುತ್ತೆ ಈ ಸಾಂಬಾರು. ನೋಡಿ ಒಂದು ಒಗ್ಗರಣೆ ಫ್ಯಾನ್ ಇಟ್ಕೊಂಡಿದ್ದೀನಿ ಚಿಕ್ಕದು. ಈಗ ಎಣ್ಣೆ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಎಣ್ಣೆ ಕಾಯ್ತಾ ಇದೆ. ಈಗ ನಾನು ಸಾಸಿವೆ ಆ್ಯಡ್ ಮಾಡ್ಕೊತೀನಿ. ಸಾಸಿವೆ ಚೆನ್ನಾಗಿ ಚಿಡಿಬೇಕು. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ, ಸಾಸಿವೆ ಬೇಗ ಚಿಡಿಯುತ್ತೆ. ನೋಡಿ ಸಾಸಿವೆ ಚಿಡಿತಾ ಇದೆಯಲ್ಲ. ಈಗ ನಾನು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆಲ್ಲ ಅದನ್ನು ಸೇರಿಸ್ಕೊತೀನಿ. ನಾನು ಈರುಳ್ಳಿ ಸೇರಿಸ್ಕೊತೀನಿ. ಸ್ವಲ್ಪ ಎಣ್ಣೆದಲ್ಲಿ ಇದು ಫ್ರೈ ಆಗಲಿ ಸಾಕು. ಈಗ ಕರಿಬೇವು ತೊಗೊಂಡಿದ್ದೆ, ಅದನ್ನು ಆ್ಯಡ್ ಮಾಡ್ಕೊಬಿಡ್ತೀನಿ ಈಗಲೇ. ಇನ್ನೊಂದು ಸ್ವಲ್ಪ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಒಂದು ಸ್ವಲ್ಪ ಈರು ಒಂದು ಸ್ವಲ್ಪ ಇದ್ರ ಒಗ್ಗರಣೆ ಆನಿಯನ್ ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗೋಂತ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ ಈ ಕಡೆ ಕುದೀತಾ ಇದೆ ಸಾಂಬಾರು. ನೋಡಿ ನಮ್ಮ ಬೇಳೆಕಾಳು ಮಾತ್ರ ಸಾಫ್ಟಾಗಿ ಬಂದಿದೆ. ನೋಡಿ ಹೀರೆಕಾಯೆಲ್ಲ ಹಾಗೇ ಇದೆ. ನೋಡಿ ತುಂಬ ರುಚಿಯಾಗಿರುತ್ತೆ ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ. ಈಗ ಒಗ್ಗರಣೆ ರೆಡಿಯಾಗಿದೆ. ಈಗ ಒಗ್ಗರಣೆನ ಸೇರಿಸ್ಕೊಳ್ಳೋಣ ಸಾಂಬಾರಿಗೆ. ಒಗ್ಗರಣೆ ಸೇರಿಸ್ಕೊಂಡಿದ್ದೀನಿ. ಈಗ ಒಂದು ಸತಿ ಮಿಕ್ಸ್ ಮಾಡಿಕೊಂಡು ಸ್ಟವ್ ಆಫ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪಿತ್ತಲ್ಲ ಲಾಸ್ಟಿಗೆ ಅದನ್ನ ಸೇರಿಸ್ಕೊಳ್ಳೋಣ. ನಾನು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊತೀನಿ. ಈಗ ಬೌಲ್ಗೆ ಸರ್ವ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ ಈಗ ನಾನು ಬೌಲ್ಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿ ಮಾಡ್ಕೋಬೋದು ಈ ಸಾಂಬಾರು, ಅಷ್ಟು ರುಚಿಯಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ಹಾಗೆ ಹೇಗೆ ಬಂತು ಅಂತ ಕಮೆಂಟು, ಲೈಕು, ಶೇರ್ ಮಾಡೋದು ಮರಿಬೇಡಿ. ಬಾಯ್.